ಈಶ್ವರ ನಾದಪ್ರಿಯ. ದೇವಾಲಯಗಳಲ್ಲಿ ಉತ್ಸವಾದಿಗಳು ನಡೆಯುವಂಥ ಸಂದರ್ಭಗಳಲ್ಲಿ ಈ ನಾದಗಳ ಜೊತೆಗೆ ಚೆಂಡೆ ವಾದ್ಯಗಳು ಕೂಡ ಮೊಳಗುತ್ತೆ. ಎಸ್, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜಾತ್ರೋತ್ಸವದ ಸಂದರ್ಭದಲ್ಲಿ ಚೆಂಡೆ ವಾದ್ಯಗಳನ್ನು ಮೊಳಗಿಸುವುದಕ್ಕೋಸ್ಕರ, ಚೆಂಡೆ ವಾದನಗಳ ಕೆಲಸಗಳನ್ನು ಮಾಡೋದಕ್ಕೋಸ್ಕರ ಈ ಕ್ಷೇತ್ರಕ್ಕೆ ಪ್ರತಿ ವರ್ಷ ಕೂಡ ಕೇರಳದಿಂದ ಒಂದು ತಂಡ ಬರುತ್ತೆ. ಆ ತಂಡ ನನ್ನ ಜೊತೆ ಇದೆ. ಎಸ್, ಮಾತಾಡ್ಸೋಣ. ಗಂಗಾಧರ್ ಸರ್ ಇದ್ದಾರೆ, ಇವರು ಈ ಒಂದು ತಂಡದ ಮುಖ್ಯಸ್ಥರು. ಎಸ್, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ಸರ್.
ಜಾತ್ರೋತ್ಸವದ ಸಂದರ್ಭದಲ್ಲಿ ಪ್ರತಿ ವರ್ಷ ಕೂಡ ನೀವು ಇಲ್ಲಿಗೆ ಬರುವಂಥದ್ದು, ಈ ಒಂದು ಅನುಭವವನ್ನು ಹಂಚಿಕೊಳ್ಳೋದಾದ್ರೆ?
ನಾವು ಈ ದೇವಸ್ಥಾನದಲ್ಲಿ ಸುಮಾರು 60 ವರ್ಷ ಆಯಿತು. ಒಂದೊಂದು ವರ್ಷದಲ್ಲಿ ಒಂದೊಂದು ಮಹಾತ್ಮೆಯಲ್ಲಿ ಉಂಟು. ಹೇಳಲಿಕ್ಕೆ ಕಷ್ಟ, ಅಷ್ಟು ಮಹತ್ವ, ಮಹತ್ವ ಬಾರ್ ಇಷ್ಟು ಮಹತ್ವ. ಅದಕ್ಕೆ ನಮಗೆ ಭಾರಿ ಖುಷಿ. ಒಂದೊಂದು ವರ್ಷಕ್ಕೆ ಬರುವಾಗ ನಮಗೆ ದೇವರು ಅನುಗ್ರಹ ಕೊಡಬೇಕು, ಆರೋಗ್ಯ ಕೊಡಬೇಕು, ಕೊಡಬೇಕು.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ತಂಡದಲ್ಲಿ ಇಲ್ಲಿ 10 ಜನ ಉಂಟು, ಸುಮಾರು 25 ಜನ ಉಂಟು. ಅವೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಉಂಟು.
ಇವಾಗ ಎಷ್ಟು ದಿನ ಆಯಿತು ಬಂದು ಇಲ್ಲಿಗೆ ಪುತ್ತೂರಿಗೆ ಅಂತ ಹೇಳೋದಾದ್ರೆ?
ಇವತ್ತು 60 ವರ್ಷ ಆಯ್ತು ಇಲ್ಲಿ ಬಂದು ಇಲ್ಲಿ ಪ್ರತಿ ವರ್ಷ. ಇದು ನಾ ಏಪ್ರಿಲ್ 10ಕ್ಕೆ ಇಲ್ಲಿ ಸ್ಟಾರ್ಟು, ಒಂದು 18ವರೆ ಉಂಟು.
18ವರೆಗೆ ಇರ್ತೀರಾ ಇಲ್ಲಿಗೆ? ಇಲ್ಲೇ ಇರ್ತೀರಾ? ಓಕೆ. ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ ಕ್ಷೇತ್ರದ ಕಾರಣಿಕ ತುಂಬಾನೇ ಇರುವಂಥದ್ದು.
ಸುಮಾರು ಜನ ಇಲ್ಲಿ ಬಂದು ಮೊದಲೇ ಫಸ್ಟ್ ನಾವು ಬರುವಾಗ DK Hebbar, ಅದ್ರ ಮೊದಲೇ ರಾಮೇಂದ್ರ ಭಟ್, ಜಗನ್ನಾಥ ರಾಯ್, ಜಗನ್ನಾಥರಾವ್, ಹೀಗೆ ಹೋತು. ಮತ್ತು ಸುಧಾಕರ್ ರಾವ್, ಮತ್ತು ಈಗ ಕಳೆದ ವರ್ಷ ಕೇಶವ ಭಟ್ಶಿ, ಹೀಗೆ ಸುಮಾರು ಜನ ಬಂದಿದೆ ಹೋಗಿದೆ. ನಾವು ಇಲ್ಲಿ ಉಂಟು.
ಹೌದು ಹೌದು ಹೌದು, ಖಂಡಿತವಾಗಿ. ಓಕೆ ಸರ್, ನಿಮ್ಮ ತಂಡದವರನ್ನೊಂದು ಪರಿಚಯ ಮಾಡಿಕೊಡೋದಾದ್ರೆ ಹೆಸರು ಅಲ್ಲಿಂದ ಶುರು ಮಾಡೋಣ. ನಿಮ್ಮ ಹೆಸರು ಸರ್?
ಗೋಪಾಲಕೃಷ್ಣ.
ಈ ತಂಡದಲ್ಲಿ ಜೊತೆಗೆ ಕೆಲಸ ಮಾಡ್ತಾ ಇದ್ದೀರಾ, ಅನುಭವವನ್ನು ಹಂಚಿಕೊಳ್ಳೋದಾದ್ರೆ ಎಷ್ಟು ಖುಷಿ ಇದೆ ಮಹಾಲಿಂಗೇಶ್ವರನ ಸನ್ನಿಧಿಗೆ ಬರೋದಿಲ್ಲ ಅಂತ?
ಈ ಮೂರು ಸಾಲ.
ಖುಷಿ ಉಂಟು.
ಖುಷಿ ಉಂಟು.
ಸರ್, ನಿಮ್ಮ ಹೆಸರು?
എൻ്റെ ಹೆಸರು ಶಿವಶಂಕರ್, ನೀಲೇಶ್ವರ.
ಹರೀಶ್.
ಪ್ರೀತಮ್ ಗಜೇಂದ್ರ.
ದಾಮೋದರ. ನನ್ನ ಹೆಸರು ಪ್ರಶಾಂತ್. ಹೆಸರು ರಂಜಿತ್.
ರಂಜಿತ್ ಸರ್, ನೀವು ವೃತ್ತಿಯಲ್ಲಿ ಶಿಕ್ಷಕರು, ಅದರ ಜೊತೆಗೆ ಚೆಂಡೆಯ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು.
ಈ 31 ವರ್ಷ ಟೀಚರ್ ಆಗಿದೆ, ಸಂಸ್ಕೃತ ಟೀಚರಾಗಿ ಒಂದೇ ಶಾಲೆಯಲ್ಲಿ. 2007ಕ್ಕೆ ರಿಟೈರ್ ಆಯಿತು. ಮೊದಲೇ ಇದೇ ಕೆಲಸ. ಅಸ್ಮಾಹಂ ಕುಲವಿದ್ಯಾ, ಕುಲಂ ಕುಲಂಚ ಕುಲಧರ್ಮಂಚ ಮಮ ಮುಖ್ಯ. ಕುಲಂ ಕುಲಧರ್ಮಂ. ನಮ್ಮ ಕುಲಧರ್ಮ ಚಂಡವಾದ್ಯ ದೇವಸ್ಥಾನದಲ್ಲಿ ಕುಲ ಅದು ನಮ್ಮದು.
ಬೇರೆ ಎಲ್ಲೆಲ್ಲ ಹೋಗ್ತೀರಾ ಅಂತ?
ಸುಮಾರು ಎಡನೀರು ಮಠ, ಮಲ್ಲ, ಎಲ್ಲಿ ಶಾಂತದುರ್ಗ, ಕುಂದಾಪುರ, ಮತ್ತು ಅಗಲ್ಪಾಡಿ. ಕೇರಳದಲ್ಲಿ ಅಗಲ್ಪಾಡಿ, ಮಲ್ಲ, ದುರ್ಗಾ ಪರಮೇಶ್ವರಿ temple, ನೆಟ್ಟಣಿಕ ದೇವಸ್ಥಾನ, ನೆಡಪಳ್ಳಿ ಶಾಂತದುರ್ಗ, ಕೊರೆ ಸುಮಾರು 45 ದೇವಸ್ಥಾನಕ್ಕೆ ಹೋಗ್ತೇವೆ ನಾವು ಪ್ರತಿ ವರ್ಷ.
ಓಕೆ, ನಿಮ್ಮಲ್ಲಿ ಕೇಳಬೇಕು, ಯಾಕೆಂತ ಹೇಳಿದ್ರೆ ಸಣ್ಣ ವಯಸ್ಸು, ಸಣ್ಣ ವಯಸ್ಸಲ್ಲೇ ನೀವೊಂದು ಚೆಂಡೆ ಬಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ, ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ ಹೇಳೋದು?
ಖುಷಿ ಇದೆ. ಫಸ್ಟ್ ಟೈಮ್ ಬರ್ತಿರೋದು ನಾನು. ನಮ್ಮ ತಾತ ಇವರು, ಅವ್ರ ಜೊತೆ ಫಸ್ಟ್ ಟೈಮ್ ಬರ್ತಿರೋದು. ಇನ್ನು ಇವಾಗ ಫಸ್ಟ್ PUC ಬೇಗ ಮುಗ್ದಿದ್ದಕ್ಕೆ ಹಂಗೆ ರಜೆಗೆ ಅಂತ ಬಂದಿದ್ದು. ಹಂಗೆ ಹಬ್ಬ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಓಕೆ, ನೀವು ಇಲ್ಲೇ ಇರೋದಾ ಹೇಗೆ? ನೀವು ಇಷ್ಟು ಚೆನ್ನಾಗಿ ಕನ್ನಡ?
ನಾನು ಬ್ಯಾಂಗ್ಳೂರಲ್ಲಿ ಓದ್ತಿರೋದಲ್ಲ.
ಹಾಗಾಗಿ ಕನ್ನಡ ಚೆನ್ನಾಗಿ ಬರುತ್ತೆ. ಚೆಂಡೆ ಕಲ್ತಿದ್ದು ಯಾರಿಂದ, ಹೇಗೆ ಅಂತ?
ಕಲ್ತಿದ್ದಂತಲ್ಲ, ಇನ್ನೂ ಕಲಿತಾ ಇದ್ದೀನಿ.
ಕಲಿತಾ ಇದ್ದೀರಾ, ಕಲ್ತ್ಕೊಂಡೆ ಇವ್ರ ಜೊತೆ ಇದ್ಕೊಂಡು ಕಲಿಯೋಣ ಅಂತ ಬಂದಿರುವಂಥದ್ದು.
ಅಷ್ಟೇ.
Okay, thank you, thank you so much. ವೀಕ್ಷಕರೇ, ಕೇಳಿದ್ರಲ್ಲ, ಒಂದು ಕೇರಳದಿಂದ ಬಂದು ಪ್ರತಿ ವರ್ಷ ಕೂಡ ಇಲ್ಲಿಗೆ ಬಂದು ಚೆಂಡೆ ಬಾರಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬರ್ತಿದ್ದಾರೆ. ಎಸ್, ಇವರು ಹೇಳಿರುವಂತಹ ಅನುಭವದ ಮಾತುಗಳನ್ನು ಹೇಳಿದ್ರಿ. ಹಾಗೆಯೇ ಯುವಕರು ಕೂಡ ಈ ತಂಡದಲ್ಲಿ ಇರುವಂಥದ್ದು, ಇವರ ಜೊತೆಗೆ ಅನುಭವಿಗಳ ಜೊತೆಗೆ ಹೊಸಬರು ಸೇರಿಕೊಂಡು ಚೆಂಡೆಯನ್ನು ಬಾರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.